ಹಲೋ ಗಾಯ್ಸ್, ನಾನಿವತ್ತು ನಿಮ್ಮ ಜೊತೆ ಏನೋ ಒಂದು ತೋರಿಸೋಣ ಅಂತ ಬಂದಿದ್ದೀನಿ. ಏನು ತೋರಿಸ್ತೀನಿ ಅಂತ ನೋಡಿ. ನಾನು ಇವತ್ತು ನಮ್ಮ ಹೊಲದ ಹತ್ರ ಇದ್ದೀನಿ. ತುಂಬಾ ಬಿಸಿಲು ಬಂದುಬಿಟ್ಟಿದೆ. ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಇಲ್ಲೊಂದು ಪಕ್ಷಿ ಮೊಟ್ಟೆ ಇಟ್ಟಿದೆ. ಅದು ಹೆಂಗೆ ಅಂದರೆ ಹುಲ್ಲೊಳಗಡೆ ನಾವು ಇಷ್ಟೊತ್ತು ಇಲ್ಲೇ ಓಡಾಡಿದ್ದೀವಿ, ಬಟ್ ಅದು ಕಾಣಿಸಿಲ್ಲ. ಈಗ ತೋರಿಸ್ತೀನಿ ನೋಡಿ. ಆಲ್ಮೋಸ್ಟ್ ಮರಿ ಮಾಡ್ಕೊಂಡಿದೆ ಅದು. ಈ ಕಡೆ ಒಂದು ನೋಡಿ ಇಲ್ಲಿ ಇಲ್ಲಿ ಬಿದ್ದೋಗಿದೆ. ಬಟ್ ಮುಟ್ಟಿದ್ರೆ ಅದು ಮರಿ ಮುಟ್ಟಲ್ವಂತೆ, ಅಂದರೆ ಮೊಟ್ಟೆ ಹತ್ರ ಎಲ್ಲ ಬರಲ್ವಂತೆ. ಹಾಗಾಗಿ ಇದು ಕೂಡ ಹೊಡೆದಿದೆ, ಓಪನ್ ಆಗಿದೆ. ನಾನು ಮುಟ್ಟುತ್ತಾ ಇಲ್ಲ. ಮತ್ತು ಆ ಕಡೆ ಎರಡೂ ಕೂಡ ಅವು ಮೊಟ್ಟೆ ಮರಿ ಮಾಡ್ಕೊಳ್ಳೋದೆ ಅನಿಸುತ್ತೆ ಆಲ್ಮೋಸ್ಟು. ಹಾಗಾಗಿ ನಾನು ಮುಟ್ಟಿಲ್ಲ. ನೋಡಬೇಕು ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಮರಿ ಮಾಡ್ಕೊಳ್ಳೋದೇ ಇದು. ತುಂಬಾ ಅಂದರೆ ಪಾಪ ಇಷ್ಟು ನೋಡಿ, ಇಷ್ಟು ಹುಲ್ಲಲ್ಲಿ ಕಾಣೋದೇ ಕಡಿಮೆ. ಅದು ಹೆಂಗೆ ಕಾಣಿಸ್ತೋ ನನಗೆ ಗೊತ್ತಿಲ್ಲ. ಈ ಥರದ ಚಿಕ್ಕ ಚಿಕ್ಕ ವಿಚಾರಗಳು ಅಂದರೆ ಚಿಕ್ಕ ಚಿಕ್ಕದಾಗಿ ಏನಾದರೂ ಹುಲ್ಲು ಇಂಥ ಸ್ಯಾದ್ರೆಯಲ್ಲೆಲ್ಲ ಇರುತ್ತೆ. ಅಂದರೆ ನಮ್ಮ ಕಡೆ ಬೇಲಿ ಬೆಳೆದಿರೋದಕ್ಕೆಲ್ಲ ಸ್ಯಾದ್ರೆ ಅಂತಾರೆ. ಈ ಥರ ಹುಲ್ಲೆಲ್ಲ ಇದ್ರಲ್ಲಿ ಬೆಳ್ಕೊಂಡಿರೋದ್ರಲ್ಲಿ ಈ ಥರದ ಚಿಕ್ಕ ಚಿಕ್ಕದು ಇಂಪಾರ್ಟೆಂಟ್ಗಳು ಈ ಥರದ ಕಾಣಿಸ್ತಿರುತ್ತೆ. ನಮ್ಮ ಹೊಲದಲ್ಲಿ ಜಾಸ್ತಿ ಪಕ್ಷಿಗಳು ಮರಿ ಮಾಡೋದು ತುಂಬ ಅಂದರೆ ತುಂಬ ಗೂಡು ಕಟ್ಕೊಂಡಿರುತ್ತೆ. ಇದು ಯಾವ ಪಕ್ಷಿ ಮೊಟ್ಟೆ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮಾಡಿ ಗೈಸ್, ನೋಡೋಣ. ನನಗಂತೂ ಇದು ಯಾವ ಪಕ್ಷಿದು ಅಂತ ಗೊತ್ತಿಲ್ಲ, ಬಟ್ ನಮ್ಮ ಮನೆಯವ್ರಿಗೆ ಗೊತ್ತಿರುತ್ತೆ. ಅವ್ರು ನಮ್ಮ ಮನೆಯವ್ರು ಇಲ್ಲ ಈಗ ಸದ್ಯಕ್ಕೆ. ನಾನಿಲ್ಲಿ ಸಡನ್ನಾಗಿ ನೋಡಿದ್ರಿಂದ ನಾನೊಂದು ವೀಡಿಯೋ ಮಾಡ್ಕೊಂಡೆ ಅಷ್ಟೇ. ಬಟ್ ಇದು ಯಾವ್ದ್ರದ್ದು ಮೊಟ್ಟೆ ಅನ್ನೋದು ನನಗೆ ಗೊತ್ತಿಲ್ಲ. ಗೊತ್ತಿದ್ರೆ ಕಮೆಂಟ್ ಮಾಡಿ.